ಆಗಿದ್ರೆ, ಮತ್ತೊಂದು ಕಡೆ ಆ ಪುಣ್ಯಾತ್ಮರು ಇಂಥ ಗ್ರಾಮದಲ್ಲಿ ಹುಟ್ಟಿದ್ರಲ್ಲ ಅಂತಕ್ಕಂಥ ಒಂದು ಸೌಭಾಗ್ಯ ಕೂಡ ಇದೆ. ಅವರಿಗೆ ನೋಡಿ ಶ್ರದ್ಧಾಂಜಲಿಯನ್ನ ಮಾನ್ಯರು ಸಲ್ಲಿಸಲಿದ್ದಾರೆ. ನಾವೆಲ್ಲರೂ ಕೂಡ ದಯಮಾಡಿ ತಾವೆಲ್ಲ ನಿಂತಿರ್ತಕ್ಕಂಥವ್ರು ಕುಳಿತುಕೋಬೇಕು. ಪ್ರೀತಿಯ ಲಿಂಗೇಗೌಡರಿಗೆ ಮೊದಲೇ ಒಂದು ನಿಮಿಷದ ಮೌನಾಚರಣೆ ನಿಂತು ಮಾಡಿ ತದನಂತರ ಈ ಕಾರ್ಯಕ್ರಮವನ್ನ ತಾಯಿದ್ರು ನಿಂತ್ಕೊಳ್ರವ. ಒಂದು ನಿಮಿಷ ಸಮಯ ಪ್ರಾರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದ. ಕುಳಿತುಕೊಳ್ಳಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಲಿಂಗೇಗೌಡರು ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಲಿಂಗೇಗೌಡರು ಚಿರಾಯುವಾಗಲಿ.
ನಾಡ ಪ್ರೇಮಿ ಎಸ್.ಎಚ್. ಲಿಂಗೇಗೌಡರಿಗೆ
ಜೈ.
ಎಲ್ರಿಗೂ ನಮಸ್ಕಾರ. 11 ದಿನಗಳಿಂದ ನಾನು ಜನರ ಮುಂದೆ ಬಂದಾಗಲಿ ಅಥವಾ ಫೇಸ್ಬುಕ್ ಲೈವ್ ಮೂಲಕ ಆಗಲಿ ಲಿಂಗೇಗೌಡರ ಬಗ್ಗೆ ಮಾತನಾಡೋದಕ್ಕೆ ನನಗೆ ಆಗಿರಲಿಲ್ಲ. ನನಗೆ ಆಗೋದಿಲ್ಲ ಅಂತ ಗೊತ್ತಿದ್ದ ಕಾರಣಕ್ಕೇನೆ ನಾನು ಮಾತನಾಡಿರಲಿಲ್ಲ. ಆದರೆ ಮುಂದಕ್ಕೂ ಹಾಗೆ ಇರೋದಕ್ಕಾಗೋದಿಲ್ಲ, ನಾವು ಮಾತನಾಡಬೇಕಾಗುತ್ತೆ. ನಮ್ಮ ಕೆಲಸಗಳೇನಿದೆ ಅದನ್ನ ಮಾಡಬೇಕಾಗುತ್ತೆ. ಹಾಗಾಗಿ ಈಗ ನಾನು ಏನ್ ಮಾತಾಡ್ತೀನಿ ಅನ್ನೋದಕ್ಕೆ ನನಗೆ ನನ್ನ ಮಾತಿಗೊಂದು ಸೂತ್ರ ಇದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ.
ಸುಮಾರು 9-10 ವರ್ಷಗಳ ಹಿಂದೆ ಹಿರಿಯೂರಿನಲ್ಲಿ ನನಗೆ ಮೊಟ್ಟ ಮೊದಲ ಬಾರಿಗೆ ಲಿಂಗೇಗೌಡರು ಪರಿಚಯ ಆಗಿದ್ದು. ಹಿರಿಯೂರಿನ ನಮ್ಮ ಹೋರಾಟಗಾರ ಮಿತ್ರರಾದ ಕಸುನಹಳ್ಳಿ ರಮೇಶ್ ಅವರು ಬಂದಿರಬೇಕು, ಇಲ್ಲೆಲ್ಲೋ ಇರಬೇಕು. ಅವರು ಅಲ್ಲಿ ಒಂದು IBಯಲ್ಲಿ ನನಗೆ ಪರಿಚಯ ಮಾಡಿಸ್ಕೊಟ್ಟಿದ್ರು. ನಾನು ಆಚೆ IB ಹತ್ರ ಬಾತ್ರೂಮ್ಗೆ ಹೋಗೋದಿಕ್ಕೆ ಜಾಗ ನೋಡ್ತಾ ಇದ್ದಾಗ ಅವರು ಪರಿಚಯ ಇದ್ರು ಅನ್ಸುತ್ತೆ ರಮೇಶ್. ಅವಾಗ ಇಲ್ಲಿ ಲಿಂಗೇಗೌಡರು ಇದ್ದಾರೆ ಬನ್ನಿ ಸರ್ ಅಂತ ಅವ್ರ ರೂಮಲ್ಲಿ ಏನೋ ಪರಿಚಯ ಮಾಡಿಸಿ, ಅಷ್ಟೊತ್ತಿಗೆ ಅವರು ಲಿಂಗೇಗೌಡರು ಮಾತಾಡ್ತಾ ಇದ್ದಾರೆ, DK Ravi ಪ್ರಕರಣದಲ್ಲಿ ನಾನು ಪಾದಯಾತ್ರೆ ಮಾಡಿದ್ದೆ ಅಂತೆಲ್ಲ ಹೇಳಿದಂಗೆ ಜ್ಞಾಪಕ. ಅದಾದ ನಂತರ ಹಲವಾರು ಸಂದರ್ಭಗಳಲ್ಲಿ ನಾವು ಹೀಗೆ ಫೋನ್ ಮೂಲಕ ಮಾತಾಡೋದು ಇದೆಲ್ಲ ನಡೀತಿತ್ತು. ತದನಂತರ ಇದೇ ಮಣ್ಣಿನಿಂದ ಬಹುಶಃ ಊರವರು ಅವರು ಎಲ್ಲ ಸೇರಿ ಕಟ್ಟಿದಂತಹ ಬಸವಣ್ಣನ ದೇವಸ್ಥಾನ ಏನಿದೆ, ಅಲ್ಲಿಂದ ಬಹುಶಃ 2015 ನವೆಂಬರ್ ಡಿಸೆಂಬರ್ ಈ ಸಂದರ್ಭದಲ್ಲಿ ಅನ್ಸುತ್ತೆ, ಆ ಪ್ರಜ್ವಲ್ ಯಾರಾದ್ರೂ ಅವ್ರ ಜೊತೆಗಿದ್ದವರು ಹನುಮೇಗೌಡರು, ಇನ್ನೂ ಹಲವಾರು ಜನ, ಒಂದು 5 ಜನ ಬಹಳ ವಿಶಿಷ್ಟವಾದಂತಹ ಒಂದು ಪಾದಯಾತ್ರೆಯನ್ನ ರಾಜ್ಯದಲ್ಲಿ ಹಮ್ಮಿಕೊಂಡ್ರು. ಇಲ್ಲೇ ಊರಿನಲ್ಲಿ ಒಂದಷ್ಟು ಜನರನ್ನ ಸಭೆ ಸೇರಿಸಿ ಅವ್ರಿಗೆಲ್ಲ ಹೇಳಿ ಊರ್ನ ತನ್ನ ನೆಂಟರನ್ನ ಆಪ್ತ ಮಿತ್ರರನ್ನ ಕರ್ಕೊಂಡು ಇನ್ನು ನೌಕರಿಲಿದ್ದಾಗೆ ಲಿಂಗೇಗೌಡರು ಇಲ್ಲಿಂದ ಬಸವ ಕಲ್ಯಾಣಕ್ಕೆ ಒಂದು ವಾಹನದಲ್ಲಿ ಹೋಗಿ ಬಸವ ಕಲ್ಯಾಣದಿಂದ ಬೆಂಗಳೂರಿನ ತನಕ ಈ ರಾಜ್ಯದಲ್ಲಿ ಮದ್ಯ ನಿಷೇಧ ಆಗಬೇಕು, ವಿಶೇಷವಾಗಿ ಬಡ ಹೆಣ್ಣು ಮಕ್ಕಳ ಕಣ್ಣೀರನ್ನ ಏನಂತಾರೆ ಅದನ್ನ ಒರೆಸುವಂತಹ ಕೆಲಸ ಸರ್ಕಾರ ಮಾಡಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ಇಟ್ಟುಕೊಂಡು ಇಲ್ಲಿಂದ ಹೊರಟರು. ಅವರು ದಾರಿ ಉದ್ದಕ್ಕೂ ಎಲ್ಲೂ ಅವರ ಸ್ವಂತ ಜೇಬಿನಿಂದ ಹಣ ಕೊಟ್ಟು ಊಟ ಮಾಡಲಿಲ್ಲ, ತಮ್ಮ ದುಡ್ಡಿನಿಂದ ಗಾಡಿಗೆ ಪೆಟ್ರೋಲು ಡೀಸೆಲು ಹಾಕಿಸ್ಲಿಲ್ಲ. ಪ್ರಜ್ವಲ್ ಎಲ್ಲಿದನ್ನಪ್ಪ? ಪ್ರಜ್ವಲ್ ಹನುಮೇಗೌಡ ಇದ್ರೆ ದಯವಿಟ್ಟು ಇಲ್ಲಿ ಬನ್ನಿ. ಅವರು ಯಾರ ಜೊತೆ ಅವ್ರ ಜೊತೆ ಅವತ್ತೆಲ್ಲ ಯಾರೆಲ್ಲ ಆ ವಿಶಿಷ್ಟವಾದಂತಹ ಅನುಪಮವಾದಂತಹ ಪಾದಯಾತ್ರೆಯಲ್ಲಿ ತೊಡಗಿದ್ರು ಅವರು ದಯವಿಟ್ಟು ರಘು ಅವ್ರನ್ನ ಸಾಧ್ಯ ಆದ್ರೆ ಇಲ್ಲಿ ಕರ್ಸ್ರಪ್ಪ. ಊರ್ನಲ್ಲಿ ನನಗೆ ಗೌಡ್ರು ಹಲವಾರು ಸಂದರ್ಭಗಳಲ್ಲಿ ಹೇಳ್ತಿದ್ದಾಗೆ ಗೊತ್ತಾಗಿದ್ದೇನು ಅಂದ್ರೆ, ಇಲ್ಲಿ ಊರ್ನಲ್ಲಿ ಅವ್ರು ಆರಂಭ ಆಗೋದಿಕ್ ಮೊದಲು ಆ ಪಾದಯಾತ್ರೆ ಇಲ್ಲೊಂದು ಭಾಷಣ ಮಾಡಿ ಊರಿನ ಜನರ ಮುಂದೆನೆ ಅವರು ಟವಲ್ಲೋ ಪಂಚೆನೋ ಹರಡಿ ನೀವು ಕೊಟ್ಟ ದುಡ್ಡಲ್ಲಿ ನಾವು ಹೋಗ್ತೀವಿ ಅಂತ ಹೇಳಿ ಜನರಿಂದನೇ ದೇಣಿಗೆ ಸಂಗ್ರಹಿಸಿ ಇಲ್ಲಿಂದ ಬಸವ ಕಲ್ಯಾಣಕ್ಕೆ ಒಂದ್ ದಿವಸ ಎರಡು ದಿವಸ ಹೋಗಿ, ಬಸವ ಕಲ್ಯಾಣ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ನಾಡಿನ ಮಹಾ ಕ್ರಾಂತಿ ಆದಂತಹ ಸ್ಥಳ ಕಲ್ಯಾಣ. ಅದರ ಹೆಸರು ಚಾಲುಕ್ಯರ, ಪಶ್ಚಿಮ ಚಾಲುಕ್ಯರ ರಾಜಧಾನಿಯಾಗಿದ್ದಂತಹ ಕಲ್ಯಾಣ, ಬೀದರ್ ಜಿಲ್ಲೆಯ ಕಲ್ಯಾಣ. 12ನೇ ಶತಮಾನದಲ್ಲಿ ಬಸವಣ್ಣನ ಆದಿಯಾಗಿ ಶರಣರು, ಪ್ರಮಥರು ಸಾಮಾಜಿಕ ನ್ಯಾಯಕ್ಕಾಗಿ ನಡೆಸಿದಂತಹ ದೊಡ್ಡ ಕ್ರಾಂತಿಯ ಸ್ಥಳ. ಆ ಸ್ಥಳದಲ್ಲಿ ಬಸವಣ್ಣನ ಬಗ್ಗೆ ಬಹಳ ಗೌರವ, ಅಭಿಮಾನ ಇದ್ದಂತಹ ಲಿಂಗೇಗೌಡರು ಅಲ್ಲಿಂದ ಹಿಡಿದು ಒಂದು ಕಲ್ಯಾಣ ರಾಜ್ಯ ಆಗಬೇಕು ಅನ್ನುವಂತಹ ಒಂದು ಆಶಯದೊಂದಿಗೆ ಅಲ್ಲಿಂದ ಪಾದಯಾತ್ರೆ ಆರಂಭಿಸ್ತಾರೆ. ದಾರಿಲೆಲ್ಲೂ ಅವರು ಯಾವುದೋ ಹೋಟೆಲ್ ಅಲ್ಲೋ ಲಾಡ್ಜ್ ಅಲ್ಲೋ ಅಲ್ಲೆಲ್ಲೂ ಉಳ್ಕೊಳ್ಳಲ್ಲ. ಅವ್ರದ್ದು ಪಾದಯಾತ್ರೆ ಎಲ್ಲಿ ಮುಗಿಯುತ್ತೋ ಆ ಜಾಗದಲ್ಲಿ ಸುತ್ತಮುತ್ತ ಜನ ಸೇರಿದಂತ ಜಾಗದಲ್ಲಿ, ಹಳ್ಳಿನಲ್ಲಿ, ಅಲ್ಲಿ ಇವತ್ತು ನಾವಿಲ್ಲಿದ್ದೀವಿ, ಇವತ್ತು ನಮ್ಮ ಊಟ ತಿಂಡಿ ಜವಾಬ್ದಾರಿ ನಿಮ್ಮದು, ನೀವು ಯಾರು ಕೊಡ್ಸೋರು ನಾವು ತಿಂತೀವಿ, ಹಾಗೇನೆ ನಮ್ ಗಾಡಿಗೆ ಪೆಟ್ರೋಲ್ ಡೀಸೆಲ್ಲು ಅದಕ್ಕೂ ನಿಮ್ ಕೈಲಾದಷ್ಟು ಕೊಡಬೇಕು ಅಂತ ಹೇಳ್ತಾ ಅಲ್ಲಿಂದ ಸುಮಾರು 35-40 ದಿವಸಗಳು, ನನಗೆ ದಿನಗಳು ಗೊತ್ತಿಲ್ಲ, 950 ಕಿಲೋಮೀಟರ್, ಹೆಚ್ಚು ಕಡಿಮೆ 1000 ಕಿಲೋಮೀಟರ್ ಅಷ್ಟು ದಿನಗಳ ಕಾಲ ನಡ್ಕೊಂಡು ಬರ್ತಾರೆ. ಆಗ ನನ್ನ ಸಂಪರ್ಕಕ್ಕೆ ಒಂದಷ್ಟು ಬಂದಿರ್ತಾರೆ, ತುಂಬಾ ಏನು ಆಪ್ತವೇನು ಆಗಿರೋದಿಲ್ಲ. ಹಾಗೆ ಈ ತರಕ್ ಮಾಡ್ತಿದ್ದೀನಿ ಅಂದಾಗ ಅವರು ಅಬಕಾರಿ ಇಲಾಖೆಯಲ್ಲಿ ಇದ್ದಂತವ್ರು, ಅಂದ್ರೆ ಸಾರಾಯಿ, ಹೆಂಡ, ಮದ್ಯ, ವಿಸ್ಕಿ, ಬ್ರಾಂದಿ, ಬಿಯರು, ಈಗ ನಾವೇನ್ ಹೇಳ್ತೀವಿ ಅದನ್ನ ಕಾನೂನುಬದ್ಧವಾಗಿ ಮಾರಾಟ ಮಾಡಿಸೋದಿಕ್ಕೆ ಸರ್ಕಾರ ನೇಮಿಸಿರುವಂತಹ ಒಂದು ನೌಕರ ವರ್ಗದಲ್ಲಿ ಇದ್ದಂತವ್ರು. ಅದು ವೈರುಧ್ಯಗಳು ನೋಡಿ, ಸಾರಾಯಿ ಮಾರಾಟ ಮಾಡೋದಿಕ್ಕೆ ಅನುಕೂಲ ಮಾಡಿಕೊಡುವಂತ ಕಾನೂನುಬದ್ಧವಾಗಿ, ಅಕ್ರಮವಾಗಲ್ಲ, ಇವತ್ತು ಅದು ಅಕ್ರಮವಾಗಿ ನಡೀತಿರ್ಬೋದು, ಆದ್ರೆ ಕಾನೂನುಬದ್ಧವಾಗಿ ಸಾರಾಯಿ ಮಾರಾಟ ಮಾಡೋದಿಕ್ಕೆ ಕ್ರಮ ತೆಗೆದುಕೊಳ್ಬೇಕಾಗಿರುವಂತಹ ಒಬ್ಬ ನೌಕರ ಸಾರಾಯಿಯನ್ನ ನಿಷೇಧ ಮಾಡಿ ಅಂತ ಮಾಡ್ತಾ ಇರುವಂತಹ ಪಾದಯಾತ್ರೆ. ಸೊ ಅದಕ್ಕೆ ನಾನು ಆಗ ಒಂದ್ ಸ್ವಲ್ಪ ಒಂದು ರೀತಿಯಲ್ಲಿ ಮೆಚ್ಚುಗೆ, ಪ್ರಶಂಸೆಯಿಂದ ನನಗೆ ಗೊತ್ತಿದ್ದಂತಹ ಸಂಪರ್ಕಗಳಲ್ಲಿ ಅಲ್ಲಿಂದ ಹಿಡಿದು ಇಲ್ಲಿ ತನಕವೂ ನಾವು ಒಂದಷ್ಟು ಸಂಪರ್ಕಗಳನ್ನ ಏರ್ಪಡಿಸಿದ್ವಿ. ಸೊ ಅವರು ಬಂದ್ರು, ಬೆಂಗಳೂರು ಬಂದಾಗಲೂ ಸಹ ದೊರೆಸ್ವಾಮಿ ಅವರನ್ನು ಸಹ ಕರ್ಕೊಂಡು ಬಂದು ಅವತ್ತಿನ ಸಮಾರೋಪ ಸಮಾರಂಭಕ್ಕೆ ಅಲ್ಲಿ ಬೆಂಗಳೂರಿನಲ್ಲಿ ನಾವು ಒಂದ್ 7-8 ಕಿಲೋಮೀಟರ್ ನಡೆದು ಆ ಗಾಂಧಿ ಪ್ರತಿಮೆ ಹತ್ರ ಮೌರ್ಯ ಸರ್ಕಲ್ ಅಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ವಿ. ಅಲ್ಲಿಂದ ಮುಂದಕ್ಕೆ ನಮ್ಮ ಸ್ನೇಹ ಬಾಂಧವ್ಯ ಬೆಳೀತಾ ಹೋಯ್ತು. ಇನ್ನು ಮುಂದಿನದ್ದು ಬಹುತೇಕ ಇಲ್ಲಿರುವಂತಹ ಜನರಿಗೆ, ಗ್ರಾಮಸ್ಥರಿಗೆ, ನಮ್ಮ ಪಕ್ಷದವರಿಗೆ ಗೊತ್ತಿರುವಂತಹದ್ದು. ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ವತಿಯಿಂದ ಅವರು ಸಹ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ಬಹುಶಃ ಅವರು ಪಾದಯಾತ್ರೆ ಮಾಡೋದಕ್ಕೆ ಮೊದಲು ಇನ್ನು ಎಕ್ಸೈಸ್ ಇನ್ಸ್ಪೆಕ್ಟರ್ ಆಗಿದ್ದಾಗ 2015ರ ಜನವರಿ 2ನೇ ತಾರೀಕು, ಇನ್ನೆಷ್ಟು 8 ವರ್ಷಕ್ಕೆ, ಇಲ್ಲಿ ಮದ್ದೂರಿನಿಂದ ಹಿಡಿದು ನಾವು ಮಂಡ್ಯ ತನಕ, ನಾನಾಗ ಆಮ್ ಆದ್ಮಿ ಪಕ್ಷದಲ್ಲಿದ್ದೆ, ಮಂಡ್ಯ ಜಿಲ್ಲೆಯ ಉಸ್ತುವಾರಿ ನನಗೆ ಬಂದಿತ್ತು. ಮದ್ದೂರಿನಿಂದ ಶಿವಪುರ ಸತ್ಯಾಗ್ರಹ ಸೌಧದಿಂದ ಮಂಡ್ಯ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ತನಕ ನಾವು ಪಾದಯಾತ್ರೆ ಮಾಡಿದ್ವಿ ಬೆಳಿಗ್ಗೆ ಆರಂಭಿಸಿ. ಆ ಪಾದಯಾತ್ರೆ ದಿನ ಅವರು ಇಲ್ಲೇ ಎಲ್ಲೋ ಗೆಜ್ಜಲ್ಗೆರೆ ಹತ್ರನೋ ಯಾವುದೋ ಒಂದು ಕಡೆಗೆ ಬಂದು ನಮಗೆ ಏನು ಅನ್ನನೂ ಮಾಡ್ಕೊಂಡು ಬಂದಿದ್ರು ಅನ್ಸುತ್ತೆ, ಹುಳಿ ಅನ್ನ ಅಥವಾ ಅದು ಇಲ್ವೋ ಮಜ್ಜಿಗೆ, ಹಾಲು, ಹಣ್ಣು ಇದೆಲ್ಲ ವ್ಯವಸ್ಥೆ ಮಾಡಿದ್ರು. ಅವತ್ತು ಅವರು ಸರ್ಕಾರಿ ನೌಕರಿಯಲ್ಲಿ ಇದ್ರು. ಸೊ ಅದಾದ ನಂತರ ಅವರು ಈ ಪಾದಯಾತ್ರೆ ಶುರು ಮಾಡಿದ. ಅವತ್ತು ನಾವು ಮೈ ಶುಗರ್ ಉಳಿಸಿ ಅನ್ನುವಂತಹ ಪಾದಯಾತ್ರೆಯನ್ನ, ಸ್ವಾವಲಂಬಿ ರೈತ, ಸ್ವಾಭಿಮಾನಿ ರೈತ, ಅವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಈ ಭಾಗದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು 2014-15ರಲ್ಲಿ. ಹಾಗಾಗಿ ಅವತ್ತು ನಿಮ್ ಜೊತೆ ಪಾದಯಾತ್ರೆ ಹೋಗಿ ಜೊತೆಗೆ ಒಂದವರೆಲ್ಲ ಕರಿಯಪ್ಪ ಪ್ರಜ್ವಲ್, ಜೊತೆಗಿರೋರೆಲ್ಲ ಕರಿ ಮಾಡಿದ್ವಿ. ಅದಾದ ನಂತರ ಅವರು ಬಹುಶಃ ನೌಕರಿ ಬಿಡೋದಕ್ಕೆ ತೀರ್ಮಾನ ಮಾಡಿ ಪಾದಯಾತ್ರೆ ಮಾಡಿದ್ರು. ಯಾವುದೇ ಊರಿನ ಜನ ಹೆಮ್ಮೆ ಪಡಬಹುದಾದಂತಹ ಕೆಲಸವನ್ನ ಲಿಂಗೇಗೌಡರು ಮತ್ತು ಅವರ ಸಂಗಾತಿಗಳು ಆವತ್ತಿಗೆನೆ ಮಾಡಿದ್ರು. ಹಣ ಮಾಡಬಹುದು, ಇನ್ನೇನೋ ಮಾಡಬಹುದು, ಐಷಾರಾಮಿಯಾಗಿ ಬದುಕಬಹುದು, ಆದರೆ ಹಲವು ತಲೆಮಾರುಗಳು ಅಥವಾ ಹಲವು ವರ್ಷಗಳ ಕಾಲ ಜನ ನೆನಪಿಟ್ಟುಕೊಳ್ಳುವಂತಹ ಕೆಲಸವನ್ನ ಲಿಂಗೇಗೌಡರು ಇದ್ದಾರೆ, ಅವರು ಜೊತೆಗಿರ್ತಾರೆ ಅನ್ನುವಂಥ ವಿಶ್ವಾಸದಲ್ಲಿ ನಾನು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯಿಂದ ನಾನು ನಡೆದು ಒಂದು 5-6 ಜನ ನಡೆದ್ವಿ. ಹಲವಾರು ಕಡೆ ಒಳ್ಳೆಯ ಸಭೆಗಳಾದವು. ಅದೊಂದು ಪಾದಯಾತ್ರೆ. ಅದಾದ ನಂತರ 2019 ಜನವರಿನಲ್ಲಿ ಸುಮಾರು 2000 ಹೆಣ್ಣುಮಕ್ಕಳು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಮದ್ಯ ನಿಷೇಧಕ್ಕಾಗಿ ಮಾಡಿದಂತಹ ಪಾದಯಾತ್ರೆ. ಕಾಂಗ್ರೆಸ್ ಬಿಜೆಪಿ ಪಕ್ಷಗಳಿಗೆ ಪರ್ಯಾಯವಾಗಿ ಒಂದು ನ್ಯಾಯ ನೀತಿಯ ಒಂದು ಪರ್ಯಾಯವನ್ನ ನಾವು ಕೊಡಬೇಕು ಅಂದ್ಕೊಂಡಾಗ ಅದರಿಂದ ಆವತ್ತು ಸ್ವರಾಜ್ ಇಂಡಿಯಾ ಅನ್ನುವಂತಹ ಪಕ್ಷಕ್ಕೆ ಸೇರಿ ರೈತ ಸಂಘ ಸರ್ವೋದಯ ಪಕ್ಷ ಏನಿತ್ತು ಅದು ತದನಂತರದಲ್ಲಿ ಎಸ್ ಪುಟ್ಟಣ್ಣನವರಿದ್ದಂತ ಸರ್ವೋದಯ ಪಕ್ಷ ಸ್ವರಾಜ್ ಇಂಡಿಯಾ ಆಯಿತು. ಆ ಸ್ವರಾಜ್ ಇಂಡಿಯಾದ ಅಭ್ಯರ್ಥಿಯಾಗಿ ಇಲ್ಲಿ ಲಿಂಗೇಗೌಡರು ಮದ್ದೂರಿನಲ್ಲಿ ಸ್ಪರ್ಧೆ ಮಾಡಿದ್ರು. ಅದಕ್ಕಿಂತ ಮೊದಲು ಒಂದೆರಡು ವರ್ಷದ ಮೊದಲು ಅವರ ತಾಯಿಯನ್ನ ಇಲ್ಲಿ ಜಿಲ್ಲಾ ಪಂಚಾಯತಿಗೆ ನಿಲ್ಲಿಸಿದ್ರು. ನನ್ನನ್ನು ಚುನಾವಣಾ ಪ್ರಚಾರಕ್ಕೆ ಕರೆದಿದ್ರು. ಯಾರೋ ರಾಮಲಿಂಗಪ್ಪನ ಯಾರೋ ಇದ್ದಾರೆ, ಒಡನಾಟ. ನನ್ನ ಕನಸುಗಳು ಏನಿತ್ತೋ ಗೊತ್ತಿಲ್ಲ, ಆದ್ರೆ ಲಿಂಗೇಗೌಡರ ಕನಸುಗಳು, ಆಶೆಗಳು ಬಹಳ ದೊಡ್ಡ ದೊಡ್ಡದು, ವಿಚಿತ್ರವದ್ದು, ಭ್ರಮಾತ್ಮಕವಾದದ್ದು, ಅನೂಹ್ಯವಾದದ್ದು ಈ ತರಕ್ಕೆಲ್ಲ ಇತ್ತು. ಅವರಿಗೆ ಬಹಳ ದೊಡ್ಡ ಒಂದು ಕನಸಿದ್ದಿದ್ದು, ನಾನು ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ದೆಹಲಿ ತನಕ ಪಾದಯಾತ್ರೆ ಮಾಡಬೇಕು ಅಂತ. ಅದೇ ಕಾರಣದಿಂದಾಗಿ ನಾವು ಸ್ವಲ್ಪ ಮಧ್ಯದಲ್ಲಿ ಆರೋಗ್ಯ ಕೆಟ್ಟಾಗ ಬಹುಶಃ ಅವ್ರಿಗೊಂದು ಎಚ್ಚರದ ಗಂಟೆ ಹೊಡಿತು. ಹಾಗಾಗಿ ಆರೋಗ್ಯ ಸುಧಾರಿಸ್ಕೊಳ್ಳೋದಕ್ಕೆ ಕಳೆದ ಒಂದು ವರ್ಷದಿಂದ ಬಹಳ ಪ್ರಯತ್ನ ಪಟ್ಟು ಯಶಸ್ವಿನೂ ಆದ್ರು. ಅವ್ರು ಯಶಸ್ವಿ ಆಗಿದ್ದೇ ಒಂದು ರೀತಿಯಲ್ಲಿ ಅದು ಏನು ಒಂದು ಸಕಾರಾತ್ಮಕವಾಯ್ತು ನಕಾರಾತ್ಮಕವಾಯ್ತು ಅಂತ ನನಗೆ ಯೋಚನೆ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ತನ್ನ ದೇಹ ಹೇಗಿದ್ರು ಸರಿ ಅದನ್ನ ಸರಿ ಮಾಡ್ಕೊಳ್ಬಲ್ಲೆ ಅನ್ನುವಂತ ಒಂದು ಶಕ್ತಿ ಮತ್ತು ಒಂದು ರೀತಿಯ ಅಹಂಕಾರನು ಲಿಂಗೇಗೌಡರಿಗಿತ್ತು. ಅದೇ ತರಕ್ಕೆ ಅವರು ತಮ್ಮ ದೇಹವನ್ನ ದಂಡಿಸ್ತಿದ್ರು, ಏನು ತಿಂದ್ರು ಅರಗಿಸ್ಕೊಳ್ಬಲ್ಲೆ ಅಂತ. ಆ ರೀತಿ ಇದ್ದಂತ ವಿಶಿಷ್ಟವಾದಂತ ವ್ಯಕ್ತಿ, ಬಹಳ ದೊಡ್ಡ ಕನಸುಗಳು ಇಟ್ಕೊಂಡಿದ್ರು. ಅವರು ನನ್ನನ್ನ ಹೇಗ್ ಭಾವಿಸಿದ್ರು ಅಂತ ನನಗೆ ಗೊತ್ತಿಲ್ಲ. ಅವರು ಅಣ್ಣ ಅಂದ್ಕೊಂಡ್ರೋ, ಗುರು ಅಂದ್ಕೊಂಡ್ರೋ, ಅಥವಾ ನಮ್ಮ ನಾಯಕ ಅಂದ್ಕೊಂಡ್ರೋ ಗೊತ್ತಿಲ್ಲ.
ನನಗೆ ಲಿಂಗೇಗೌಡರು ಹಲವಾರು ಸಂದರ್ಭಗಳಲ್ಲಿ ಅವ್ರು ಹೇಳ್ತಿದ್ದಂತ ಮಾತುಗಳನ್ನ ನಾನು ಒಂದು ರೀತಿಯಲ್ಲಿ ಶಿಷ್ಯನ ರೀತಿ ನಾನು ತಗೊಂಡಿದ್ದೆ. ನನಗೆ ಒಂದು ರೀತಿ ಹಲವು ವಿಚಾರಗಳಲ್ಲಿ ಅವ್ರು ಗುರುಗಳಾಗಿದ್ರು. ಆದ್ರೆ ಆ ರೀತಿ ನಾನು ಯಾವತ್ತೂ ಹೇಳಿರ್ಲಿಲ್ಲ. ಯಾಕಂದ್ರೆ ನಾನು ಪ್ರತಿಯೊಬ್ಬನೂ ಗುರುವೇ ನಮಗೆ. ನಮ್ಗೆ ಯಾವ್ದೋ ಒಂದು ಒಳ್ಳೆ ವಿಚಾರ ಯಾವನ್ ಹೇಳ್ತಾನೋ ಆ ಸಂದರ್ಭಕ್ಕೆ ಆ ವಿಚಾರಕ್ಕೆ ಆತನೇ ಗುರು, ಮಗು ಇರ್ಲಿ ಹಿರಿಯರಿರ್ಲಿ. ಸೊ ಹಾಗಾಗಿ ಹಲವಾರು ಸಂದರ್ಭಗಳಲ್ಲಿ ನಾನು ಅವರ ಮಾತುಗಳನ್ನ ಕೇಳ್ತಾ ಇದ್ದೆ. ನಾನು ಏನೇನೋ ಮಾಡ್ಬೇಕು ಅಂತ ಲಿಂಗೇಗೌಡರಿಗೂ ಇತ್ತು. ಆದ್ರೆ ನನ್ನ ಇತಿಮಿತಿಗಳ ಕಾರಣಕ್ಕಾಗಿ ನಾನು ಏನೂ ಮಾಡಕ್ಕಾಗ್ತಾ ಇಲ್ಲ. ಮತ್ತೆ ಅವರು ಇನ್ನೂ ಹೇಗೇಗೋ ಮಾಡ್ಬೇಕು ಅಂತ ನಮಗೂ ಇತ್ತು. ಅದರಲ್ಲಿ ಬಹಳಷ್ಟು ಒಂದು ರೀತಿಯಲ್ಲಿ ಯೋಗಿ ತರಹದ ಬದುಕಿಗೂ ಅವರು ಬಂದ್ಬಿಟ್ಟಿದ್ರು. ಇನ್ನೊಂದು 6 ತಿಂಗಳು, ಒಂದು ವರ್ಷ, 2 ವರ್ಷದಲ್ಲಿ ಇನ್ನೊಂದಷ್ಟು ಪರಿಪಕ್ವತೆಯನ್ನ ಪಡ್ಕೊಂಡು ಇಡೀ ರಾಜ್ಯಕ್ಕೆ ಒಂದು ಶಕ್ತಿ ಮಾರ್ಗದರ್ಶನ ಕೊಡುವಂತಹ ಸಂದರ್ಭ ಬಂದಿತ್ತು. ಆದ್ರೆ ದುರದೃಷ್ಟವಶಾತ್ ಒಂದು ದುರ್ಘಟನೆ, ದುರ್ವಿಧಿ ದುರ್ಘಟನೆ. ನನಗೆ ಕೆಲವೊಂದು ಸಂದರ್ಭಗಳಲ್ಲಿ ಇವತ್ತು ಬೆಳಗ್ಗೆ ಕೂತಿದ್ದಾಗ ನಾನಿಲ್ಲೇ ಯೋಚನೆ ಮಾಡ್ತಿದ್ದೆ, ಬಹುಶಃ ಅದನ್ನ ನಾನು ತಡಿಬಹುದಿತ್ತು ಅಂತ. ನಾನು ಇನ್ನೊಂದಷ್ಟು ಹಿಂದೆ ಅವರು ಅಲ್ಲಿಗೆ ಹೋಗ್ತಾ ಇರ್ಲಿಲ್ಲ, ನಾನು ಬಳಸ್ಲಿಲ್ಲ ಅದನ್ನ. ಬಹುಶಃ ನನಗದು ನೋವು ಈಗ ಇವತ್ತಿಗೆ ನನಗದು ರಿಯಲೈಸ್ ಆಗಿದ್ದು, ಬಹುಶಃ ನಾನು ಅದನ್ನ ಮಾಡದೆ ಹೋಗಿದ್ದೇನೆ, ಈ ದುರ್ಘಟನೆಗೆ ಕಾರಣ ಆಯ್ತು. ಯಾವಾಗಲೂ ಇದ್ದ ರೀತಿಯಲ್ಲಿ ನಾನು ಇದ್ಬಿಟ್ಟಿದ್ರೆ ಇದು ಆಗ್ತಾ ಇರ್ಲಿಲ್ಲ. ನಾನೊಂದ್ ಸ್ವಲ್ಪ ಇನ್ನೊಂದಷ್ಟು ಏನು ಶಾಂತವಾಗೋದಿಕ್ಕೆ ಪ್ರಯತ್ನ ಪಟ್ಟೆ, ಅದು ಇಲ್ಲೆಲ್ಲಿಗೋ ಕರ್ಕೊಂಡು ಹೋಗಿದೆ ಅನ್ನೋ ರೀತಿನಲ್ಲಿ. ಆಗ್ಲೇ ನಮ್ಮ ಶಿವಾರ ಉಮೇಶ್ ಬಹಳ ಅದ್ಭುತವಾಗಿ ಕೆಲವೊಂದು ವಿಚಾರಗಳನ್ನ ಹೇಳಿದ್ರು, ಇವತ್ತು ಸಮಾಜ ಜನರು ಹೇಗಿದ್ದಾರೆ ಅಂತ. ನೆಂಟರಾಗ್ಲಿ ಅಥವಾ ಬೇರೆಯವರಾಗ್ಲಿ ನಮ್ಮನ್ನು ಕೈ ಹಿಡಿಬೇಕಿತ್ತು. ನನ್ನೂ ಸೇರಿದಂತೆ ನಮ್ಮ ಆನೇಕಲ್ ತಾಲೂಕಿನ ಜನ ಇಂಥ ರವಿ ಕೃಷ್ಣಾರೆಡ್ಡಿ ಅಂತ ನಿಮ್ಮಿಂದ ಬಂದಿದ್ದಾನೆ, ಅದ್ರ ಬಗ್ಗೆ ನೀವು ಹೆಮ್ಮೆ ಪಡ್ಬೇಕು, ಅವ್ರು ಬೆಂಬಲಿಸಬೇಕು ಅಂತ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ನಾನು ಮದ್ದೂರಲ್ಲಿ ಬಂದು ಅವ್ರ ವಿಚಾರವಾಗಿನೂ ಅದನ್ನ ಹೇಳಿದ್ದೆ. ಆದ್ರೆ ಆ ನೋವು ನಮ್ಮೆಲ್ರಿಗೂ ಇದೆ. ಹಿಂದೆ 40-50 ವರ್ಷದಿಂದ ನಮ್ಮ ತರದ ರಾಜಕಾರಣ ಮಾಡಿದ್ರೆ ಊರೇನು ರಾಜ್ಯವೇ ಹಿಂದೆ ನಿಲ್ತಾ ಇತ್ತು. ಆದ್ರೆ ಇವತ್ತು ಕುಟುಂಬದವರು ನಿಲ್ಲಲಾರದಂತಹ ಪರಿಸ್ಥಿತಿ, ಒಂದು ಏನಂತಾರೆ ಕೆಟ್ಟ ವರ್ತಮಾನದಲ್ಲಿ ನಾವು ಬದುಕ್ತಾ ಇದ್ದೀವಿ. ಆದ್ರೆ ಅವರಿಗೆ ರಾಜ್ಯಾದ್ಯಂತ ಅಪಾರವಾದ ಬಂಧು ಬಳಗ ಅಭಿಮಾನಿಗಳು ಇದ್ರು. ಇವತ್ತು ರಾಜ್ಯದ ಯಾವೆಲ್ಲ ಜಿಲ್ಲೆಯಿಂದ ಇವತ್ತು ಮತ್ತೆ ಆ ಸಾವಿನ ದಿನ ಬಂದಿದ್ರು ಅಂತ ನೀವು ನೋಡಿದ್ರೆ ಪ್ರತಿ ಜಿಲ್ಲೆಯಿಂದ ಜನ ಬಂದಿದ್ರು, ಪ್ರತಿ ಜಿಲ್ಲೆಯಿಂದ ಜನ ಬಂದಿದ್ರು. ಎಷ್ಟೋ ಜನ ಇವತ್ತಿನ ನಮ್ಮ ಶಾಸಕರು ರಾಜಕಾರಣಿಗಳು ಸತ್ತೋದ್ರೆ ಬೇರೆ ಜಿಲ್ಲೆಗಳಿಂದ ಇರ್ಲಿ ಬೇರೆ ತಾಲೂಕುಗಳಿಂದ ಜನ ಬರ್ತಾರೋ ಇಲ್ವೋ. ಇಂಥ ಹಳ್ಳಿಯಿಂದ ಹುಟ್ಟಿದಂತ ಒಬ್ಬ ಸಾಮಾನ್ಯ ರೈತನ ಮಗ ಕಷ್ಟಪಟ್ಟು ಇಂಗ್ಲಿಷಲ್ಲಿ MA literature ಓದ್ಕೊಂಡು ಸರ್ಕಾರಿ ನೌಕರಿಗೆ ಪರೀಕ್ಷೆ ಬರೆದು ನ್ಯಾಯಬದ್ಧವಾಗಿ ಲಂಚ ಗಿಂಚ ಕೊಡದೆ ಕೆಲ್ಸಕ್ಕೆ ಸೇರ್ಕೊಂಡು ತದನಂತರ ಇಂತಹ ರೂಪಾಂತರ ಆಗಿರುವಂತಹ ಇನ್ನೊಂದು ಉದಾಹರಣೆ ನನಗೆಲ್ಲೂ ನಮ್ಮ ರಾಜ್ಯದಲ್ಲಿ ಕಾಣಿಸ್ತಾ ಇಲ್ಲ ಇವತ್ತಿನ ಸಂದರ್ಭದಲ್ಲಿ.
ಅನುಪಮವಾದದ್ದು. ಹಾಗಾಗಿ ಲಿಂಗೇಗೌಡರಿಗೆ ಹಲವಾರು ಆಶಯಗಳಿತ್ತು. ಇವತ್ತಿನ ಸಂದರ್ಭದಲ್ಲಿ ನಾವೆಲ್ಲರೂ ಆ ಆಶಯಗಳ ಈಡೇರಿಕೆಗೆ ನಾವೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಮಾತ್ರ ಅವರಿಗೆ ನಿಜವಾದ ಗೌರವವನ್ನು ಸಲ್ಲಿಸಿದಾಗ ಆಗುತ್ತೆ. ಈ ನಿಟ್ಟಿನಲ್ಲಿ ನಾನು ಊರಿನವರಲ್ಲಿ ಮತ್ತು ಬಂದಿರೋರಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ಳೋದೇನು ಅಂದ್ರೆ, ಬಬ್ರುವಾಹನ ಸಿನಿಮಾದಲ್ಲಿ ಉಲೂಪಿ ತನ್ನ ಮಗನಿಗೆ, ಅಂದ್ರೆ ತನ್ನ ಸವತಿಯ ಮಗ, ಒಂದು ರೀತಿಯಲ್ಲಿ ಪ್ರೀತಿಯ ಸ್ನೇಹಿತೆಯ ಮಗ ಬಬ್ರುವಾಹನನಿಗೆ ಹೇಳ್ತಾಳೆ, ಬಬ್ರುವಾಹನ ಮಗ ಅಪ್ಪನನ್ನ ಮೀರಿಸಬೇಕು, ಶಿಷ್ಯ ಗುರುವನ್ನ ಮೀರಿಸಬೇಕು ಅಂತ. ಇವತ್ತು ನಮ್ಮ ರಾಜ್ಯದಲ್ಲಿ ಸಾವಿರಾರು ಜನ ಒಂದು ರೀತಿಯಲ್ಲಿ ಲಿಂಗೇಗೌಡರನ್ನ ಗುರು ಸಮಾನವಾಗಿ ಭಾವಿಸಿದಂತ ಸಾವಿರಾರು ಜನ ಇದ್ದಾರೆ. ನೀವು ಅವರನ್ನ ಗುರು ಸಮಾನವಾಗಿ ಭಾವಿಸಿಕೊಂಡು ಆ ದಿಕ್ಕಿನಲ್ಲಿ ನಡೆದೇ ಅವರನ್ನ ಮೀರಿಸುವಂತಹ ರೀತಿನಲ್ಲಿ ಒಂದು ಸಾತ್ವಿಕತೆಯಿಂದ, ಪ್ರಾಮಾಣಿಕತೆಯಿಂದ ನೀವು ಬದುಕದೇ ಇದ್ರೆ ನಿಮ್ಮ ಗುರುಗಳಿಗೆ ನೀವು ಒಳ್ಳೆಯ ಗೌರವ ತೋರಿಸಿದಾಗ ಆಗೋದಿಲ್ಲ. ಲಿಂಗೇಗೌಡರ ಹುಟ್ಟೂರಿನಲ್ಲಿ ನಾನು ನಿಂತು ಈ ಮಾತು ಹೇಳ್ತಾ ಇದ್ದೀನಿ, ಅವರನ್ನ ಮೀರಿಸುವಂತಹ ಪ್ರಾಮಾಣಿಕತೆ, ನಿಷ್ಠುರತೆ, ಕಾರ್ಯಕ್ಷಮತೆ ನಿಮ್ಮದೆಲ್ಲರದು ಆಗಲಿ. ಆಗ ಮಾತ್ರ ಅವರ ನೆನಪಿಗೆ ನಾವು ಗೌರವ ಸಲ್ಲಿಸಿದಂಗ ಆಗುತ್ತೆ. ಯಾಕಂದ್ರೆ ಅವರು ಬಹಳ ಕೆಲಸ ಮಾಡಿ ಮುಗಿದೋಗಿದ್ದಿದ್ರೆ ನಾವು ಅದನ್ನು ಮುಂದುವರಿಸಿದ್ರೆ ಸಾಕಾಗಿತ್ತು. ಅವರು ಆರಂಭಿಸಿದಂತಹ ಕೆಲಸ ಅಪೂರ್ಣವಾಗಿದೆ. ಅದು ಅಪೂರ್ಣವಾಗಿರುವ ಕಾರಣದಿಂದಾಗಿ ಇವತ್ತು ಆ ಕೆಲಸವನ್ನ ಪೂರ್ಣ ಮಾಡುವಂತ ಜವಾಬ್ದಾರಿ ಇವರೆಲ್ಲ ಏನಿದ್ದಾರೆ ಅಕ್ಕಪಕ್ಕದ ಗ್ರಾಮದವರು. ಮದ್ದೂರಿನಲ್ಲಿ ಇತ್ತೀಚೆಗೆ ಬಹಳ ಅವರೆಲ್ಲ ಒಂದು ಶ್ರದ್ಧಾಂಜಲಿ ಸಭೆಯನ್ನ ಮಾಡಿದ್ರು. ಊರಿನಲ್ಲಿ ಜನ ಆವತ್ತು ಇವತ್ತು ಬಂದಿರೋ ಜನ ನೋಡಿದ್ರೆ ಅವ್ರ ಬಗ್ಗೆ ಜನರಿಗೆ ಎಷ್ಟು ಆಗ್ಲೇ ಹೇಳುದು ನಿರೀಕ್ಷೆ, ಎಷ್ಟು ನಿರೀಕ್ಷೆಗಳಿತ್ತು ಅಂತ. ಆ ನಿರೀಕ್ಷೆಗಳು ಫಲಿಸುವಂತಹ ಕಾಲ ಬಹಳ ದೂರ ಇರಲಿಲ್ಲ. 1929ರಲ್ಲಿ ಸಂಪೂರ್ಣ ಸ್ವರಾಜ್ಯ, ಬ್ರಿಟಿಷರೇ ಇಲ್ಲದಂತಹ ನಾವೇ ಆಳಿಕೊಳ್ಳುವಂತಹ ಸ್ವಾತಂತ್ರ್ಯ ನಮಗೆ ಬೇಕು ಅಂತ ಗಾಂಧೀಜಿ, ನೆಹರು ಇವರೆಲ್ಲ ಘೋಷಣೆ ಮಾಡಿದ್ದು. ಅದಾದ ಸುಮಾರು 17-18 ವರ್ಷಕ್ಕೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು. ಹಾಗಾಗಿ ನಮ್ಮ ನಿರೀಕ್ಷೆಗಳೇನಿತ್ತು ಅವು ಮುಂದಿನ 5 ವರ್ಷ, 10 ವರ್ಷ, 15 ವರ್ಷಗಳಲ್ಲಿ ಖಂಡಿತ ಈಡೇರ್ತಾ ಇತ್ತು. ಲಿಂಗೇಗೌಡರಿಗೆ ನಾವು ಮಾಡ್ತಿರುವಂತ ಕೆಲಸ ಕೇವಲ ನಮ್ಮ ರಾಜ್ಯ, ನಮ್ಮ ಊರುಗಳಲ್ಲ, ಇಡೀ ದೇಶ ಅಲ್ಲ, ಪ್ರಪಂಚವನ್ನೇ ಪ್ರಭಾವಿಸುತ್ತೆ ಅನ್ನುವಂತಹ ಒಂದು ಅದಮ್ಯವಾದ ವಿಶ್ವಾಸ ಅವರಲ್ಲಿತ್ತು. ಅದು ಆಗ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ, ಆದ್ರೆ ಆ ವ್ಯಕ್ತಿ ಅದನ್ನ ನಂಬಿದ್ರು, ಪ್ರಾಮಾಣಿಕವಾಗಿ ಅದನ್ನ ನಂಬಿದ್ರು. ಹಾಗಾಗಿ ನಾವು ಅವರ ಅದು ಆಗುತ್ತೋ ಬಿಡುತ್ತೋ ಅದನ್ನ ಪ್ರಶ್ನೆ ಮಾಡ್ಬೋದು, ಆದ್ರೆ ಅವರ ಪ್ರಾಮಾಣಿಕತೆಯನ್ನ ನಾವು ಪ್ರಶ್ನೆ ಮಾಡೋದು ಸರಿ ಇರ್ತಾ ಇರ್ಲಿಲ್ಲ. ಸೊ ಹಾಗಾಗಿ ನಾವ್ಯಾರು ಪ್ರಶ್ನೆ ಮಾಡಿ ನಾವು ಅದನ್ನ ಹಲವಾರು ಜನ ನಂಬಿದ್ವಿ. ನನಗಂತೂ ನಾನು ಸ್ನೇಹಿತನನ್ನ ಕಳ್ಕೊಂಡಿದ್ದೀನೋ, ಸಹೋದ್ಯೋಗಿಯನ್ನ ಕಳ್ಕೊಂಡಿದ್ದೀನೋ, ಅಥವಾ ಯಾವತ್ತನ್ನ ಕಳ್ಕೊಂಡಿದ್ದೀನೋ ಗೊತ್ತಿಲ್ಲ. ನಾನು ಇಷ್ಟು ಮಾತಾಡಿದ್ದೇ ಜಾಸ್ತಿ ನನ್ನ ಪ್ರಕಾರ. ವಿಶೇಷವಾಗಿ ನಾನು ಗ್ರಾಮಸ್ಥರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೀನಿ.
ಬಹಳ ವಿಶಿಷ್ಟವಾದ ನೆಲ ಈ ನಿಮ್ಮ ಹಳ್ಳಿ. It takes a village to raise a child ಅಂತ. ಈ ಊರಿನ ಪ್ರತಿಯೊಬ್ಬ, ಯಾವುದೇ ಊರಿನ ಪ್ರತಿಯೊಬ್ಬ ಮಗುವನು ಆತ ಏನಾದ್ರೂ ಆಗಿದ್ದಾನೆ ಅಂದ್ರೆ ಅದಕ್ಕೆ ಆ ಹಳ್ಳಿ, ಆತ ಬೆಳೆದಂತ ವಾತಾವರಣ ಕಾರಣ. ಇವತ್ತು ಲಿಂಗೇಗೌಡರು ಕರ್ನಾಟಕದ ದಶದಿಕ್ಕಿನಲ್ಲಿ ತಮ್ಮ ಪ್ರಭಾವವನ್ನ ಏನೂ ಅಧಿಕಾರ ಇಲ್ಲದೆ ಕೇವಲ ತಮ್ಮ ಮಾತು, ನಡೆ, ನುಡಿ, ಕೆಲಸದಿಂದ ಅವರ ಪ್ರಭಾವ ಹರಡಿದೆ ಅಂದ್ರೆ ಈ ಊರಿನ ಮಣ್ಣಿನಲ್ಲಿ ಇರುವಂತ ಯಾವುದೋ ಗುಣ, ನಿಮ್ಮ ಪೂರ್ವಿಕರ ಯಾವುದೋ ಒಂದು ಒಳ್ಳೆತನ, ನಿಮ್ಮ ಯಾವುದೋ ಒಂದು ಬೆಂಬಲ ಅದಕ್ಕೆ ಕಾರಣ. ಬರಪ್ಪ, ಬಂದ್ರ? ನೀವು ಬಂದ್ರಣ. 4 ಜನ ಯಾರಿದ್ರೆ ಅವತ್ತು ಪಾದಯಾತ್ರೆಗೆ ಹೋಗಿದವ್ರು ಬಂದ್ರಪ್ಪ. ನಾಡಯೋಧ, ಸಾಮಾಜಿಕ ಹೋರಾಟಗಾರ, ರಾಜಕೀಯ ಹೋರಾಟಗಾರ ಆಗೋದಿಕ್ಕೆ ಈ ಊರಿನ ಈ ಜನರು ಕಾರಣ. ಹನುಮೇಗೌಡ, ಮನು, ಸುನೀಲ್, ಭಾಸ್ಕರ್, ಪ್ರಜ್ವಲ್, ಈ ಜನರು ಅವತ್ತು ಗೌಡ್ರ ಜೊತೆಗೆ ನಿಂತಿದ್ರಿಂದಾಗಿ ಗೌಡ್ರು ಇಲ್ಲಿಂದ ಬಸವ ಕಲ್ಯಾಣಕ್ಕೆ ಹೋಗೋದಿಕ್ಕಾಗಿತ್ತು. ಹಾಗಾಗಿ ಇವತ್ತು ಲಿಂಗೇಗೌಡರು ಏನಾಗಿದ್ದಾರೆ ಅದಕ್ಕೆ ಈ ಊರಿನ ಜನರು ಕಾರಣ. ಹಲವಾರು ಸಂದರ್ಭಗಳಲ್ಲಿ ಊರಿನ ಜನ, ಅಕ್ಕಪಕ್ಕದ ಜನ, ತಾಲೂಕಿನ ಜನ, ರಾಜ್ಯದ ಜನ ನಿರ್ಣಾಯಕವಾದ ಸಂದರ್ಭಗಳಲ್ಲಿ ಜೊತೆಗೆ ನಿಲ್ಲದೇ ಇರಬಹುದು ಅಥವಾ ವಿರುದ್ಧವಾಗಿಯೂ ಇರಬಹುದು. ಆದರೆ ಲಿಂಗೇಗೌಡರು ಏನಾಗಿದ್ರು ಏನಾದ್ರೂ ಅದಕ್ಕೆ ಈ ಊರಿನ ಜನ ನೀವು ಕಾರಣರಿದ್ದೀರಿ. ದಯವಿಟ್ಟು ಅದ್ರ ಬಗ್ಗೆ ಹೆಮ್ಮೆ ಪಡಿ, ಅಭಿಮಾನ ಪಡಿ. ಇನ್ನು ಲಿಂಗೇಗೌಡರಂತ ಹತ್ತಾರು ಜನರನ್ನ ಪಾದಯಾತ್ರೆನೇ ಎಷ್ಟು ವಿಶಿಷ್ಟವಾದದ್ದು. ಎಷ್ಟು ದಿವಸನಪ್ಪ? 3 ತಿಂಗಳು, 48 ದಿನ ಊರು ಬಿಟ್ಟು ಅಲ್ಲಿಂದ ನಡೆದು ಬಂದಿದ್ದು ಕಲ್ಯಾಣದಿಂದ ಬೆಂಗಳೂರಿನ ತನಕ. ಹಾಗಾಗಿ ಒಂದು ವಿಶೇಷವಾದ ಪ್ರಯತ್ನ ಅವತ್ತು ಇಲ್ಲೇ ಬಸವಣ್ಣನ ದೇವಸ್ಥಾನ ಗುಡಿ ಮುಂದೆ ಅಲ್ವಾ, ಬಸವಣ್ಣನ ದೇವಸ್ಥಾನದಿಂದ ಆರಂಭವಾಗಿದ್ದು ಮೊನ್ನೆ 11ನೇ ತಾರೀಕು ಮಹಾತ್ಮನ ನಾಡಿನಲ್ಲಿ, ಮಹಾತ್ಮ ಗಾಂಧೀಜಿಯ ರಾಜ್ಯದಲ್ಲಿ ಅದು ಅಲ್ಲಿಗೆ ಅಂತ್ಯ ಆಗಿದೆ ಆ ಯಾತ್ರೆ. ಆದ್ರೆ ಒಂದು ರೀತಿಯಲ್ಲಿ ವೈಯಕ್ತಿಕ ಯಾತ್ರೆ ಅಂತ್ಯವಾಗಿದೆ, ಆದ್ರೆ ಆಶಯದ ಯಾತ್ರೆ ಅಂತ್ಯವಾಗಿಲ್ಲ. ನಾವು ನೀವೆಲ್ಲ ಸೇರಿ ಆಶಯವನ್ನ ಮುಂದುವರಿಸೋಣ. ಕುಟುಂಬದವರು ಇವತ್ತು 4 ಜನ ಹೆಣ್ಣುಮಕ್ಕಳು ಅವರು ಒಂದು ರೀತಿಯಲ್ಲಿ ಅನಾಥರು. ಅವರ ತಾಯಿ, ಅವರ ಶ್ರೀಮತಿ, ಅವರ ಇಬ್ಬರು ಹೆಣ್ಣುಮಕ್ಕಳು, ಇನ್ನು ಓದ್ತಿರುವಂತಹ ಪ್ರಾಪ್ತ ವಯಸ್ಕರು ಹೆಣ್ಣುಮಕ್ಕಳು. ಆದರೆ ಅವರ ಜೊತೆಗೆ ಊರಿನ ಜನ ಇದ್ದಾರೆ. ಇದೀರಲ್ವಾ? ಊರಿನ ಜನ ಇದ್ದೀರೋ ಇಲ್ವಪ್ಪ ಅವ್ರ ಜೊತೆಗೆ? ಊರಿನ ಜನ ಇದ್ದಾರೆ, ರಾಜ್ಯದ ಜನ ಇದ್ದಾರೆ, KRS ಪಕ್ಷ ಇದೆ. ದಯವಿಟ್ಟು ನಾವೆಲ್ಲರೂ ಅವರಿಗೆ ಒಂದು ಭರವಸೆ ಕೊಡಬೇಕು, ಕೊಡ್ತೀವಿ. ನಾವೆಲ್ಲ ಅವ್ರ ಜೊತೆಗಿರ್ತೀವಿ. ಅವರ ಲಿಂಗೇಗೌಡರ ನೆನಪು ಸ್ಫೂರ್ತಿ ಸಾವಿರಾರು ಜನರಿಗಿದೆ. ಆಗ್ಲೇ ನಾನು ಹೇಳಿದಾಗೆ ನಾವು ಪ್ರಾಮಾಣಿಕತೆಯಿಂದ ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಮತ್ತೆ ಇಂತಹ ಹುಡುಗರು ಈ ಹೊತ್ತಿಗೆ ಇವರ ಮನೋಭಾವ, ಮನಸ್ಥಿತಿ ಹೇಗಿದೆ ಅಂತ ನನಗೆ ಗೊತ್ತಿಲ್ಲ. ಪ್ರಜ್ವಲ್ಲು ಹನುಮೇಗೌಡ ನಾನು ಜಾಸ್ತಿ ಸಲ ನೋಡಿದ್ದೀನಿ, ನಡೀತಾ ಇದೆ ನಮ್ಮಂತವರ ಕಡೆಯಿಂದ. ದಯವಿಟ್ಟು ಬೆಂಬಲಿಸಿ.
ಆ ನೆನಪನ್ನ, ಲಿಂಗೇಗೌಡರ ಒಳ್ಳೆಯ ನೆನಪುಗಳನ್ನ ಇಟ್ಕೊಳ್ಳಿ, ಹೆಮ್ಮೆ ಪಡಿ. ನಾವಂತೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಆ ಪಕ್ಷ ಬಹುಶಃ ಒಂದು ನಾಲ್ಕೈದು ಜನರಲ್ಲಿ ಯಾರು ಒಬ್ರಿಲ್ಲ ಅಂದಿದ್ರು ಆ ಪಕ್ಷ ಈ ಹೋರಾಟಗಳು ಆಗ್ತಾ ಇರ್ಲಿಲ್ಲ. ಅದರಲ್ಲಿ ಒಬ್ರು ಲಿಂಗೇಗೌಡರು, ಅವರು ಇದ್ದಿದ್ರಿಂದನೇ ಈ ಪಕ್ಷ ಸ್ಥಾಪನೆ ಆಗಿತ್ತು. ಅವರು ನಮ್ಮ ಪಕ್ಷದ ವತಿಯಿಂದ ಮುಂದಿನ ಭಾನುವಾರ 29ನೇ ತಾರೀಕು ಮಂಡ್ಯದ ರೈತ ಭವನದಲ್ಲಿ ಒಂದು ಶ್ರದ್ಧಾಂಜಲಿ ಸಭೆಯನ್ನ ಇಟ್ಕೊಂಡಿದ್ದೀವಿ. ಆವತ್ತು ದಯವಿಟ್ಟು ಗ್ರಾಮಸ್ಥರು ಸೇರಿದಂತೆ ಮದ್ದೂರಿನ ಜನ, ಮಂಡ್ಯದ ಜನ ಬರಬೇಕು. ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಅವತ್ತು ಜನ ಬರ್ತಾರೆ. ಬಹುಶಃ ಶಿವಾರ ಉಮೇಶ್ ಅವ್ರಿಗೂ ಸಹ ನಾನು ಮನವಿ ಮಾಡ್ತೀನಿ. ಆವತ್ತು ಜೊತೆಗೆ ರಾಷ್ಟ್ರಕವಿ, ದಾರ್ಶನಿಕ ಕವಿ, ಮಹಾಕವಿ ಕುವೆಂಪು ಅವರ ಜಯಂತಿ, ಜನ್ಮದಿನ. ಕುವೆಂಪು ಅವರ ರಾಮಾಯಣ ದರ್ಶನವನ್ನ ಕಾವ್ಯದಲ್ಲೇ ಓದಿದ್ದೆ ನಾನು ಅಂತ ಲಿಂಗೇಗೌಡರು ಹೇಳ್ತಾ ಇದ್ರು. ಅಪರಿಮಿತವಾದ ಸಾಹಿತ್ಯಾಸಕ್ತಿ ಇದ್ದಂಥವ್ರು. ಹಾಗಾಗಿ ಸಾಧ್ಯ ಆದ್ರೆ ಅದ್ರದ್ದು ಕುವೆಂಪುರವರ ಒಂದಷ್ಟು ಗೀತೆಗಳನ್ನು ಹಾಡೋದ್ರ ಮೂಲಕ, ರಾಮಾಯಣ ದರ್ಶನಂ ಕಾವ್ಯವನ್ನು ವಾಚನ ಮಾಡೋದ್ರ ಮೂಲಕ ಅವತ್ತು ಒಂದಷ್ಟು ನುಡಿನಮನಗಳು ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದಿರುವಂತ ಜನ ಸಲ್ಲಿಸ್ತಾರೆ. ಅದು ನಮ್ಮದೇ ಮನೆಯ ಕಾರ್ಯಕ್ರಮ. ನಮ್ಮ ಕೊನೆಯಲ್ಲಿ ನಾನು ನಗುತ್ತಾ ಒಂದು ಮನವಿ ಮತ್ತೆ ಹೆಮ್ಮೆ ಪಡಿ. ಸಾವು ನಮಗೆ ಸೂತಕ ಆಗ್ಬಾರ್ದು, ಸಂಭ್ರಮಿಸುವಂತದ್ದಿರ್ಬೇಕು. ಇವತ್ತಿಗೆ ಸೂತಕ ಕಳೆದಿದೆ, ವಿಧಾನಗಳ ಆಚರಣೆಗಳ ಮೂಲಕವೂ ಸೂತಕ ಕಳೆದಿದೆ. ಆದ್ರೆ ಲಿಂಗೇಗೌಡರ ಸಾವನ್ನ ಸಂಭ್ರಮಿಸೋದಲ್ಲ, ಅವರ ಜೀವನವನ್ನ ಇವತ್ತಿನಿಂದ ನಾವು ಸಂಭ್ರಮಿಸೋಣ. ಸಾವಿನ ಶೋಕಾಚರಣೆಯನ್ನ ಇಲ್ಲಿಗೆ ಬಿಟ್ಟು ಅವರ ಜೀವನವನ್ನ ನಾವೆಲ್ಲರೂ ಸಂಭ್ರಮಿಸ್ತಾ ಅವರ ಚಿರಾಯುವಾಗಲಿ,
ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ,
ಲಿಂಗೇಗೌಡರು ಚಿರಾಯುವಾಗಲಿ,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಲಿಂಗೇಗೌಡರು ಚಿರಾಯುವಾಗಲಿ.
ನಾಡ ಯೋಧ ಲಿಂಗೇಗೌಡರು, ನಾಡ ಯೋಧ ಲಿಂಗೇಗೌಡರು,
ಚಿರಾಯುವಾಗಲಿ, ಚಿರಾಯುವಾಗಲಿ.
ವೀರ ಸೈನಿಕ ಲಿಂಗೇಗೌಡರು,
ಚಿರಾಯುವಾಗಲಿ, ಚಿರಾಯುವಾಗಲಿ.
ಸೋಂಪುರದ ಮಣ್ಣಿನ ಮಗ, ಹೆಮ್ಮೆಯ ಮಗ ಲಿಂಗೇಗೌಡರಿಗೆ
ಜೈ.
ಒಳ್ಳೇದಾಗಲಿ. ನಮಸ್ಕಾರ. ಆಮೇಲೆ ಬಹಳ ಅದ್ಭುತವಾಗಿ ಬೆಳಿಗ್ಗೆಯಿಂದ ನಾನು ಇವ್ರದ್ದು ಒಂದೆರಡು ಮೂರು ವಿಡಿಯೋಗಳು ಅಲ್ಲಿ ಇಲ್ಲಿ ನೋಡಿದ್ದೆ. ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾರೆ ಅಂತ ಅನ್ಸಿತ್ತು. ಆದ್ರೆ ಅವರು ಲಿಂಗೇಗೌಡರಿಗೆ ಗೊತ್ತಿದ್ದಂತವ್ರು, ಈ ಭಾಗದವರು ಅಂತ ಗೊತ್ತಿರ್ಲಿಲ್ಲ. ನಿಜವಾಗ್ಲೂ ಒಂದು ನಾವೆಲ್ಲರೂ ಹೇಳ್ಬೇಕಾಗಿರುವಂತ ವಿಚಾರಗಳನ್ನ, ಹೇಳ್ಬೇಕಾಗಿದ್ದದ್ದನ್ನ ಬೆಳಗ್ಗೆಯಿಂದ ಉಮೇಶ್ ಅವರು ಹೇಳ್ಬಿಟ್ಟಿದ್ದಾರೆ. ಬಹುಶಃ ನನ್ನ ಕೆಲವೊಂದು ವೈಯಕ್ತಿಕವಾದ, ತುಂಬಾ ಆಪ್ತವಾದ ನಾನೇನಾದ್ರೂ ಹೇಳಿದ್ರೆ ಅದನ್ನ ಬಿಟ್ರೆ ಮಿಕ್ಕ ನಾನೆಲ್ಲ ಏನೆಲ್ಲ ಹೇಳ್ಬಹುದಿತ್ತೋ ಅಥವಾ ನಾನು ಹೇಳಿದ್ ಏನ್ ಹೇಳಿದ್ನೋ ಅದನ್ನ ಬಿಟ್ಟು ನಾನು ಹೊರತುಪಡಿಸಿ ಏನ್ ಹೇಳಿದ್ನೋ ಅದೆಲ್ಲವನ್ನು ಈಗಾಗಲೇ ಉಮೇಶ್ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಮರ್ತೋದೆ, ಊರಿನ ಜನಕ್ಕೆ KRS ಪಕ್ಷದ ಹಲವಾರು ಜನ ಅಪಘಾತ ಆದ ನಂತರ, ಗೊತ್ತಾದ ನಂತರ ಬಹಳ ಕಷ್ಟಪಟ್ಟು ದೇಹವನ್ನು ಇಲ್ಲಿ ತರಿಸ್ಕೊಂಡು ಅಂತ್ಯಸಂಸ್ಕಾರ ಮಾಡೋದಿಕ್ಕೆ ಸಹಾಯ ಮಾಡಿದ್ದಾರೆ, ದುಡಿದಿದ್ದಾರೆ. ಅವರ ಹೆಸರುಗಳೆಲ್ಲ ಹೇಳೋದಿಕ್ಕೆ ಹೋಗೋದಿಲ್ಲ. ಆದರೆ ವಿಶೇಷವಾಗಿ ನಮ್ಮ ಚಂದ್ರು, ರಾಧಾ ಅವರ ಅಣ್ಣ, ಲಿಂಗೇಗೌಡರ ಬಾಮೈದ ಅವರು ಮತ್ತು ಅವರ ಸ್ನೇಹಿತರು, ಅವರ ಹೆಸರುಗಳು ನನಗೆ ಗೊತ್ತಿಲ್ಲ. ದೇವರಂತ ಮನುಷ್ಯ ಅವರು. ನಾನು ನನ್ನದೇ ಆದಂತ ಒತ್ತಡದಲ್ಲಿ ಕೆಲವೊಂದ್ಸಲ ಸ್ವಲ್ಪ ಕಟುವಾಗಿ ನಡ್ಕೊಂಡ್ರು ಅವರು ಯಾವುದು ಬೇಸರ ಮಾಡ್ಕೊಳ್ತೀರಾ. ಬಹುಶಃ ಅವ್ರೂ ಗೌಡ್ರಿಗೆ ಬಹಳ ಆಪ್ತರಾಗಿದ್ರು ಅನ್ಸುತ್ತೆ. ಕೇವಲ ಅದು ತಂಗಿನ ಕೊಟ್ಟಿರುವಂತ ಸಂಬಂಧ ಅಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಅವ್ರಿಗೂ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ಬೇಕು, ಅದನ್ನ ನೆನಪಿಸ್ಕೊಳ್ಬೇಕು. ಅದೇ ರೀತಿಯಲ್ಲೇ ದೇವ್ರ ರೀತಿನಲ್ಲಿ ಗುಜರಾತ್ನಲ್ಲಿ ಕೆಲವು ಅಧಿಕಾರಿಗಳು, ನಮ್ಮ ರಾಜ್ಯದಲ್ಲಿ ಅಂತ ಅಧಿಕಾರಿಗಳು ಇದಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ನಾವೊಂದು ಇವತ್ತೊಂದು ರೀತಿನಲ್ಲಿ ದೌರ್ಭಾಗ್ಯವಂತ ರಾಜ್ಯ ನಮ್ಮದು. ಇವತ್ತೊಂದು ರೀತಿನಲ್ಲಿ ಸರ್ಕಾರಿ ನೌಕರರ ವಿಚಾರಕ್ಕೆ ಬಂದಾಗ ದುರದೃಷ್ಟವಂತ ರಾಜ್ಯ ಅನ್ಸುತ್ತೆ. ಆದ್ರೆ ಗುಜರಾತ್ ಹೇಗಿದೆಯೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಲಿಂಗೇಗೌಡರ ಸಾವಿನ ನಂತರ ಇಲ್ಲಿನ ಅಧಿಕಾರಿಗಳು ಅಲ್ಲಿನ ಅಧಿಕಾರಿಗಳಿಗೆ ಮಾತನಾಡಿ ಎಲ್ಲ ಆದ್ಮೇಲೆ ಅಲ್ಲಿನ ಒಬ್ಬ ಅಧಿಕಾರಿ ಅಂತೂ, ಕೆಲವು ಅಧಿಕಾರಿಗಳಂತೂ ಅವರು ನಿಜಕ್ಕೂ ಮನುಷ್ಯರಲ್ಲ, ದೇವರ ರೀತಿ ಬಂದಂತವರು. ಮತ್ತೆ ವಿಶೇಷವಾಗಿ ದಯಾನಂದು ಮತ್ತೆ ರಾಮಚಂದ್ರ ಅನ್ನುವಂಥ ಇಬ್ಬರು ಕನ್ನಡಿಗರು, ಒಬ್ರು ಮಡಿಕೇರಿಯವರು, ಒಬ್ರು ಸುಳ್ಯದವರು. ಅವರು ಬಹುಶಃ ಅವರು ಘಟನೆ ಆಗೋದಕ್ಕೆ ಮೊದಲೇನೆ ಪರಿಚಯ ಆಗಿದ್ರೆ, ಘಟನೆ ಆದ ಸ್ಥಳದಿಂದ ಕೇವಲ ಒಂದು 10-12 ಕಿಲೋಮೀಟರ್ ದೂರದಲ್ಲಿದ್ದ ಈ ವಾಸ ಮಾಡ್ತಿರುವಂತವ್ರು. ಅವ್ರೇನಾದ್ರೂ ಇವ್ರ ಸಂಪರ್ಕಕ್ಕೆ ಬಂದಿದ್ರೆ ಅಥವಾ ಇವ್ರೇನಾದ್ರೂ ಅವ್ರ ಸಂಪರ್ಕಕ್ಕೆ ಬಂದಿದ್ರೆ ನಿಜಕ್ಕೂ ಅವ್ರು ಉಳಿಸ್ತಾ ಇದ್ರು. ಯಾಕಂದ್ರೆ ಈ ಲಿಂಗೇಗೌಡರು ಮರಣ ಆದ ನಂತರ ಆ ಜನನು ನಾವ್ಯಾರೂ ಅಷ್ಟು ಮಾಡೋದಿಕ್ಕಾಗೋದಿಲ್ಲ, ಆ ತರ ಕೆಲಸ ಮಾಡಿದ್ರು. ನನ್ನ ಹೆಸರು ಹೇಳ್ತೀನಿ, ಒಬ್ರು ಪ್ರಶಾಂತ್ ಗಮಿತ್ ಅಂತ. ಆ ಮನುಷ್ಯ ಅಂತೂ ಮೇಲಧಿಕಾರಿಗಳು ಹೇಳಿದ್ರು ಅಂತ ಆ ಜಾಗಕ್ಕೆ ಬಂದು, ಶವಗಳಿದ್ದಂತ ಜಾಗಕ್ಕೆ ಬಂದು ಅದನ್ನ ಏರೋಪ್ಲೇನ್ಗೆ ಹತ್ಸೋ ತನಕ ರಾತ್ರಿಯೆಲ್ಲ ನಿದ್ದೆ ಮಾಡದೆ ಆ ಮನುಷ್ಯ, ಒಬ್ಬ AC assistant commissioner ಕೆಲಸ ಮಾಡುದು. ಎಷ್ಟೆಲ್ಲ ಜನ ಒಳ್ಳೆ ಕೆಲಸ ಮಾಡೋರು ಇದ್ದಾರೆ ದೇಶದಲ್ಲಿ, ರಾಜ್ಯದಲ್ಲಿ. ಹಾಗಾಗಿ ಇನ್ನೂ ಹಲವಾರು ವಿಚಾರಗಳಿದೆ, ಅವರೆಲ್ರಿಗೂ ನಾವು ಧನ್ಯವಾದಗಳನ್ನ ತಿಳಿಸ್ಬೇಕು, ನೆನಪಿಸ್ಬೇಕು. ಒಳ್ಳೆತನ ಕೇವಲ ನಮ್ಮಲ್ಲೋ ನಮ್ಮೂರಲ್ಲೋ ಅಥವಾ ಇನ್ನೆಲ್ಲೋ ಇದೆ ಅಥವಾ ಇಲ್ಲ ಅಂತಲ್ಲ, ದೇಶಾದ್ಯಂತ ಇದೆ. ಆದ್ರೆ ಅದು ಯಾವ್ಯಾವ್ದೋ ಕಾರಣಕ್ಕಾಗಿ ಅದು ವಿಸ್ಮೃತಿಲಿದೆ, ಪ್ರಕಟಗೊಳ್ತಾ ಇಲ್ಲ. ಅವರೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ ನಮ್ಮೆಲ್ಲರ ಭಾವನೆಗಳಿಗೆ ಧ್ವನಿಯಾದಂತಹ ಶಿವಾರ ಉಮೇಶ್ ನಿಜಕ್ಕೂ ಇವತ್ತು ಒಂದು ಸಾರ್ಥಕವಾದಂತಹ ಒಂದು ನುಡಿನಮನವನ್ನ ಸಲ್ಲಿಸಿದ್ದಾರೆ. ಸಾಧ್ಯವಾದರೆ ಇನ್ನೂ ಅವ್ರದ್ದೆಲ್ಲ ಈ ಕಾರ್ಯಕ್ರಮ ಏನ್ ಮುಂದುವರಿಯುತ್ತೆ, ನಾವೆಲ್ಲರೂ ಅಲ್ಲಿ ಊಟ ಮಾಡ್ತಿರುವಾಗಲಿ ಇಲ್ಲಿ ಕೂತಿರುವಾಗಲಿ ಅದನ್ನ ಕೇಳ್ತಾ ನಾವು ನಮ್ಮಲ್ಲಿರುವಂತಹ ಒಂದಷ್ಟು ಕಲ್ಮಶಗಳನ್ನ, ವಿಷಗಳನ್ನ ಕಳ್ಕೊಂಡು ಒಳ್ಳೆಯ ಮನುಷ್ಯರಾಗೋಣ ಅಂತಷ್ಟೇ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೇಳ ಬಯಸ್ತೇನೆ. ಧನ್ಯವಾದಗಳು.